ಎಲ್ಲರಿಗೂ ನಮಸ್ತೆ. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನೇ ಬರೆದಿರುವ ಮನಸ್ಸಲ್ಲಿ ಚೂರು ಜಾಗ ಬೇಕಿದೆ ಕಥೆಯ ಮುಂದುವರೆದ ಭಾಗವಿದು. ಅಂದಹಾಗೆ ನಾನು ನಿಮ್ಮ ತೀರ್ಥ ಶಿವು. ನಾವಿಬ್ಬರು ಗಂಡ ಹೆಂಡತಿ, ಅದಕ್ಕೆ ನನ್ನೊಂದಿಗೆ ಸಂಸಾರ ಮಾಡು ಎಂದು ನೇರವಾಗಿ ಕೇಳುವ ಋಷ್ಗೆ ತಾನೂ ನೇರವಾಗಿ ನಾನು ಎಂದಿಗೂ ನಿನ್ನನ್ನು ಗಂಡ ಎಂದು ಒಪ್ಪಲ್ಲ, ಹಾಗಾಗಿ ಸಂಸಾರ ಕೂಡ ಮಾಡಲ್ಲ ಎನ್ನುವ ಋತ್ವಿ, ನೀನು ನನ್ನನ್ನು ಪ್ರೀತಿ ಮಾಡ್ತೀಯಾ ಎಂದರೆ ಹ್ಞೂ ಹ್ಞೂ ನನಗೆ ನಿನ್ನ ಮೇಲೆ ಇರುವುದು ಆಸೆ ಮಾತ್ರವೇ ಎನ್ನುವ ಋಷ್ ಅವಳಿಂದ ಒಪ್ಪಿಗೆ ಸಿಗದೆ ಹೋದಾಗ ಎಂದಿನಂತೆ ತನ್ನ ನಾಲಿಗೆಯನ್ನು ಹರಿಬಿಟ್ಟು ಅವಳ ಮನಸ್ಸಿಗೆ ನೋವಾಗುವ ಮಾತುಗಳನ್ನಾಡುತ್ತಾ ಮನೆ ಕೆಲಸಗಳನ್ನು ಅವಳ ಮೇಲೆ ಹೇರುತ್ತಾನೆ. ಅವಳು ಸಹ ಅವನು ಹೇಳುವ ಕೆಲಸಗಳನ್ನು ಮಾಡುತ್ತಾಳೆ ಹೊರತು ಯಾವುದಕ್ಕೂ ಅವನಿಗೆ ತಿರುಗಿಸಿ ಹೇಳುವುದೇ ಇಲ್ಲ. ರಾತ್ರಿ ಋಷ್ ಅವಳ ಮುಖದ ಮೇಲೆ ಒಂದು ದಿಂಬು ಮತ್ತೊಂದು ಬೆಡ್ಶೀಟ್ ಎಸೆದು ಬಾಲ್ಕನಿಯ ಕಡೆ ಕೈ ತೋರಿದರೂ ಮೌನವಾಗಿ ಬಾಲ್ಕನಿಗೆ ಹೋಗುತ್ತಾಳೆ ಋತ್ವಿ. ಹತ್ತು ನಿಮಿಷದ ನಂತರ ಅವಳು ಅಲ್ಲಿ ಗಂಡ ಅಂತೆ ಗಂಡ, ಇವನಜ್ಜಿ ಪಿಂಡ, ಪ್ರೀತಿ ಇಲ್ಲ ಸಂಸಾರ ಬೇಕಂತೆ, ಇವನಿಗೆ ಆ ರೀತಿ ಪ್ರೀತಿ ಇಲ್ಲದೆ ಸಂಸಾರ ಮಾಡಿ ಚೆನ್ನಾಗೇ ಅನುಭವವಿದೆ, ಅದಕ್ಕೆ ನನ್ನನ್ನು ಕೂಡ ಹಾಗೆ ಕೇಳ್ತಾನೆ ಎನ್ನುತ್ತಾ ಕಣ್ಣೀರು ಮಿಡಿಯುವಾಗ ಇವನು ಗೋಡೆಯ ಎದುರು ನಿಂತು, ಲೇ ಇವಳೇ, ಯಾಕೆ ಹಾಗೆಲ್ಲ ಮಾತಾಡಿದ್ದು ನೀನು? ಗಂಡನಾಗಿ ಹೆಂಡತಿಯ ಹತ್ತಿರ ಕೇಳಬಾರದನ್ನು ಕೇಳಿದ್ನ ನಾನು? ಲೇ ಇವಳೇ, ನಮಗೂ ಮದುವೆ ಆಯಿತು, ನಾವು ಫರ್ಹಾನ್ ಮತ್ತು ನಿವಿ ಥರ ದಾಂಪತ್ಯ ಶುರು ಮಾಡಿ ಫ್ಯಾಮಿಲಿ ಬಿಲ್ಡ್ ಮಾಡೋಣ ಅಂದರೆ ಅದರಲ್ಲಿ ತಪ್ಪೇನು ಅಂತ? ಸಂಸಾರ ಮಾಡೋಕ್ಕೆ ಪ್ರೀತಿ ಬೇಕೇ ಬೇಕಾ? ಬಟ್ ನನಗೆ ನಿನ್ನ ಮೇಲೆ ಅಟ್ರ್ಯಾಕ್ಷನ್ ಇದೆ ಕಣೆ ಇವಳೇ, ನನಗೆ ನೀನು ಅಂದರೆ ಇಷ್ಟ, ಒಂಥರ ಇಷ್ಟ ಆಗ್ತೀಯ ಎನ್ನುತ್ತಾನೆ. ಅಲ್ಲಿ ಋತ್ವಿ, ಚಿಕ್ಕಂದಿನಿಂದ ಯಾರ ಪ್ರೀತಿಯೂ ನೋಡದೆ ಬೆಳೆದ ನನಗೆ ಗಂಡನ ಪ್ರೀತಿಯಾದರೂ ಬೇಕು ಎನ್ನುವ ಆಸೆ ಇರಲ್ವಾ? ಎಲ್ಲ ಹೆಣ್ಣು ಮಕ್ಕಳ ಹಾಗೆ ನಾನು ಕೂಡ ಗಂಡ ಮನೆ ಸಂಸಾರ ಅಂತ ಆಸೆ ಪಡೋದು ತಪ್ಪಾ? ಆ ಮನೆಯಲ್ಲಿದ್ದೆ ಎನ್ನುವ ಕಾರಣಕ್ಕೆ ಎಲ್ಲ ಆಸೆಗಳನ್ನು ಬಿಟ್ಟು ಬದುಕಬೇಕು ಎಂದುಕೊಂಡ ನಾನು ಮದುವೆ ಬಗ್ಗೆ ಯೋಚನೆ ಮಾಡಲು ಇವನೇ ತಾನೇ ಕಾರಣ. ಅಕಸ್ಮಾತ್ ಇವನು ಹೇಳಿದ ಕೂಡಲೇ ಒಪ್ಪಿಗೆ ಕೊಟ್ಟಿದ್ರೆ ಮತ್ತೆ ಇವನ ದೃಷ್ಟಿಯಲ್ಲಿ ನಾನು ಕೀಳಾಗಲ್ವಾ? ಈಗಲೇ ಹೇಗೆ ಹೇಳ್ದ ನೋಡು, ದುಡ್ಡಿನ ಆಸೆಗೆ ನಾನು ಆ ಮುದುಕನ ಜೊತೆಗೆ ಎನ್ನುತ್ತಾ ಬಿಕ್ಕಳಿಸಿ ಅಳುವ ಋತ್ವಿ, ಆ ನೀಲೇಶ್ ನನ್ನ ಕಷ್ಟದಲ್ಲಿ ನನಗೆ ಸಹಾಯ ಮಾಡಿದ ಎನ್ನುವ ನಿಯತ್ತಿಗೆ ನಾನು ಅವನು ಹೇಳಿದಂತೆ ಕೇಳಲು ಒಪ್ಪಿಗೆ ಕೊಟ್ಟಿದ್ದು. ನಿನ್ನ ಜೀವನದಲ್ಲಿ ನೀನು ಎಷ್ಟೆಷ್ಟೋ ಹುಡುಗಿಯರನ್ನು ಮುಟ್ಟಿರಬಹುದು ಋಷ್, ಆದರೆ ನನ್ನ ಜೀವನದಲ್ಲಿ ನೀನೇ ಮೊದಲು ಗೊತ್ತಾ? ಆದರೆ ನಿನ್ನ ಪ್ರಕಾರ ನಾನು ಶ್ರೀಮಂತ ಗಂಡಸರನ್ನು ನೋಡಿಕೊಂಡು ಎಂದು ಮಾತು ನಿಲ್ಲಿಸಿ ಮತ್ತೆ ಮತ್ತೆ ಬಿಕ್ಕಳಿಸಿ ಒಟ್ಟಿನಲ್ಲಿ ನನ್ನ ಜೀವನ ಯಾವಾಗಲೂ ಹೀಗೆಯೇ ಕಣ್ಣೀರಿನಲ್ಲಿ ಕೈ ತೊಳೆಯಬೇಕು ಅಷ್ಟೇ ಎನ್ನುವಾಗ ಇತ್ತ ರೂಮಿನೊಳಗೆ, ನನಗೆ ಈ ಪ್ರೀತಿ ಪ್ರೇಮ ಅನ್ನೋದೆಲ್ಲ ಏನು ಅಂತಲೇ ಗೊತ್ತಿಲ್ಲ ಕಣೆ ಇವಳೇ. ಚಿಕ್ಕಂದಿನಿಂದ ಯಾರೂ ನನಗೆ ಪ್ರೀತಿ ಕೊಟ್ಟಿಲ್ಲ. ಮಮ್ಮಿ ಡ್ಯಾಡಿ ಅಜ್ಜ ಅಜ್ಜಿ ಹ್ಞೂ ಯಾರೂ ಪ್ರೀತಿ ಕೊಟ್ಟಿಲ್ಲ. ಶಿಸ್ತು ಶಿಸ್ತು ಬರೀ ಶಿಸ್ತು ಅಷ್ಟೇ. ಇನ್ನು ಅವಳು ಯಾರೋ ಬಂದ್ಲು, ಅವಳೇ ನನ್ನ ಹಿಂದೆ ಮುಂದೆ ಅಲೆದು ಲವ್ವು ಲವ್ವು ಅಂದ್ಲು. ಹೋಗಲಿ ಸಾಯ್ಲಿ ಬಿಡು ಅಂತ ಒಪ್ಪಿಗೆ ಕೊಟ್ಟರೆ ನಾನು ಸರಿಯಿಲ್ಲ, ನನಗೆ ಲವ್ ಮಾಡಲು ಬರಲ್ಲ ಅಂತ ಮತ್ಯಾರನ್ನೋ ಮದುವೆಯಾಗಿ ಹೋದ್ಲು. ಅಂದಮೇಲೆ ನಿನಗೆ ಹೇಗೆ ಪ್ರೀತಿ ಕೊಡಲಿ? ಹೋಗಲಿ, ಈ ಪ್ರೀತಿ ಅಂದರೆ ಏನು ಅಂತ ಹೇಳು ನೋಡೋಣ. ನಿನ್ನನ್ನು ಕಾಳಜಿ ಮಾಡೋದಾ? ನಿನ್ನನ್ನು ಎಲ್ಲರಿಂದ ರಕ್ಷಣೆ ಮಾಡೋದಾ? ನಿನಗೆ ಯಾವ ಕಷ್ಟವನ್ನು ಕೊಡದೆ ನೋಡಿಕೊಳ್ಳೋದಾ? ಯಾವಾಗಲೂ ನೀನು ನಗುವಂತೆ ಕೇರ್ ಮಾಡೋದಾ? ಏನೇ ಹಾಗಂದರೆ? ನನಗೆ ನೀನು ಅಂದರೆ ಇಷ್ಟ ಅಷ್ಟೇ. ಎಲ್ಲ ಗಂಡ ಹೆಂಡತಿಯ ಹಾಗೆ ನಾವು ಜೀವನ ಮಾಡಬೇಕು ಅಷ್ಟೇ, ಮತ್ತೇನೂ ಇಲ್ಲ. ನೀನು ಹಠ ಮಾಡದೆ ಸುಮ್ಮನೆ ಒಪ್ಕೊಳ್ಳೆ. ನಾನು ಹ್ಞೂ ಅಂದರೆ ನನ್ನ ಹಿಂದೆ ಬರುವ ಹುಡುಗಿಯರಿಗೆ ಬರವಿದೆಯಾ ಹೇಳು? ಆದರೂ ನೀನೇ ಸಾಕು ಅಂತ ಇದ್ದೀನಿ. ಯಾಕೆ ಹೇಳೆ? ಯಾಕಂದರೆ ನಾವಿಬ್ಬರು ಈಗಾಗಲೇ ಎಲ್ಲ ರೀತಿಯಿಂದಲೂ ಒಂದಾಗಿದ್ದೀವಿ ಅಲ್ವಾ, ಅದಕ್ಕೆ. ನಿನ್ನ ಲೈಫ್ನಲ್ಲಿ ಎಷ್ಟು ಜನ ಬೇಕಾದರೂ ಬಂದಿರಲಿ, ಆದರೆ ನನ್ನ ಲೈಫ್ನಲ್ಲಿ ನೀನೊಬ್ಬಳೇ ಕಣೆ ಇವಳೇ. ಅದಕ್ಕೆ ಈ ಜನ್ಮದಲ್ಲಿ ಮದುವೆ ಬೇಡ ಎಂದುಕೊಂಡವನು ನಾನು ನಿನ್ನನ್ನು ಮುಟ್ಬಿಟ್ಟೆ ಎನ್ನುವ ಕಾರಣಕ್ಕೆ ನಿನ್ನನ್ನೇ ಮದುವೆ ಆಗಿದ್ದು ಎನ್ನುತ್ತಾ ಮಾತನಾಡುತ್ತಾ ಮಂಚಕ್ಕೆ ಒರಗಿ ನೆಲದ ಮೇಲೆ ಕೂರುತ್ತಾನೆ ಋಷ್. ಆದರೂ ಸಮಾಧಾನವಾಗದೆ ಬಾಲ್ಕನಿಯ ಕರ್ಟನ್ ಸರಿಸಿ ಅಳುತ್ತಿರುವ ಋತ್ವಿಯನ್ನು ಕಂಡು, ಈಗ ಇವಳು ಅಳುವಂಥದ್ದು ನಾನೇನು ಮಾಡಿದೆ? ಇವಳೇ ತಾನೇ ಎಲ್ಲ ಕೆಲಸನ ಮಾಡ್ತೀನಿ ಅಂದಿದ್ದು, ಅದಕ್ಕೆ ನಾನು ಕೆಲಸ ಮಾಡಿಸ್ದೆ, ಅದಕ್ಕೆ ಹೀಗೆ ಅಳ್ತಾ ಕೂತ್ರೆ ನನ್ನ ತಪ್ಪಾ? ಜಾಸ್ತಿ ಕೆಲಸ ಮಾಡಿ ಕೈ ನೋವು ಬಂತೇನೋ ಪಾಪ ಎನ್ನುತ್ತಾ ಬಾಲ್ಕನಿಯ ಬಾಗಿಲು ಬಡಿಯುತ್ತಾನೆ. ತಕ್ಷಣ ತನ್ನ ಕಣ್ಣೊರೆಸುವ ಋತ್ವಿ ಅವನ ಕಡೆಗೆ ನೋಡಲು ಇವನು ಕೂಡ ಅವಳನ್ನೇ ನೋಡುತ್ತಾ ನಿಲ್ಲುತ್ತಾನೆ. ಇನ್ನು ಎಷ್ಟು ಹೊತ್ತು ನಿಲ್ಲುತ್ತೋ ಈ ಹಂದಿ ಎಂದುಕೊಂಡ ಋತ್ವಿ ಬೇಕೆಂದೇ ಮುಖದ ತುಂಬ ಬೆಡ್ಶೀಟ್ ಹೊದ್ದು ಮಲಗಿದರೆ, ಎಷ್ಟು ಕೊಬ್ಬು ನೋಡು ಈ ಬಿಳಿ ಹೆಗ್ಗಣಕ್ಕೆ, ಮಳೆಗಾಲ ಬೇರೆ, ಅದಕ್ಕೆ ನಾನು ಹೊರಗಡೆ ಮಲಗಲ್ಲ ಒಳಗಡೆ ಕರ್ಕೋ ಅಂದೇ ಗುಂಡು ಕಲ್ಲು ಮಲಗಿದ ಹಾಗೆ ಮಲಗಿದ್ದಾಳೆ. ಅಲ್ಲ, ರಾತ್ರಿ ಹೊತ್ತು ಹೀಗೆ ಹೊರಗಡೆ ಒಬ್ಬಳೇ ಮಲಗಲು ಹೆದರಿಕೆ ಆಗಲ್ವಾ? ಅದು ಸರಿ, ಈ ಪಿಶಾಚಿಗೆ ಭಯ ಅಂದ್ರೇನು ಗೊತ್ತಿಲ್ಲ ಅನಿಸುತ್ತೆ ಎಂದು ಬೆಡ್ ಮೇಲೆ ಅಂಗಾತ ಮಲಗಿದವನು, ನಿದ್ರೆನೇ ಬರ್ತಾ ಇಲ್ವಲ್ಲ ನನಗೆ, ಇತ್ತೀಚೆಗೆ ಆ ಪುಟ್ಟ ಪಿಶಾಚಿ ಜೊತೆ ಮಲಗಿ ಅಭ್ಯಾಸವಾಗಿತ್ತು. ಇವತ್ತು ಅದು ಹೊರಗಡೆ ಇದೆಯಲ್ಲ, ಅದಕ್ಕೆ ಏನೋ ಒಂಥರ ಏನನ್ನೋ ಕಳೆದುಕೊಂಡ ಭಾವ ಎಂದು ಮತ್ತೊಮ್ಮೆ ಬಾಲ್ಕನಿ ಬಾಗಿಲ ಹತ್ತಿರ ಹೋಗಿ, ಹೆಂಗೆ ಮಲಗಿದೆ ನೋಡು ಪಿಶಾಚಿ, ಇದಕ್ಕೇನು ಅನಿಸೋದೇ ಇಲ್ಲ ಎನ್ನುತ್ತಾ ಮತ್ತೆ ತನ್ನ ಬೆಡ್ಗೆ ಬಂದವನು ಮೊದಲಿನ ಹಾಗೆ ಮಾತಾಡ್ತಾ ಮಾತಾಡ್ತಾ ನಿದ್ರೆ ಮಾಡ್ತಾನೆ. ಮಾರನೇ ದಿನ ಬೆಳಗ್ಗೆ ಎದ್ದವನು ಮೊದಲು ಹೋಗಿದ್ದು ಬಾಲ್ಕನಿಗೆ. ಆದರೆ ಅದಾಗಲೇ ಋತ್ವಿ ಎದ್ದಿದ್ದಾಳೆ. ಮಾಮೂಲಿ ಹಾಗೆ ಬೆಡ್ಶೀಟ್ ಹೊದೆಸಿ ನನಗೆ ಜೋರು ಮಾಡಿ ಹೋದ್ಲಾ ಇಲ್ವಾ ಗೊತ್ತಿಲ್ವಲ್ಲ ಎಂದುಕೊಳ್ಳುತ್ತಾ, ಲೇ ಇವಳೇ, ಯಾವಳೆ ಅವಳು, ಕಾಫಿ ಕೊಡೆ, ಜೊತೆಗೆ ಲೆಮನ್ ಜ್ಯೂಸ್ ತಗೊಂಡು ಬಾರೆ, ತಲೆನೋವು ಎಂದು ಕಿರುಚುತ್ತಾ ಟೈಮ್ ನೋಡಿದವನಿಗೆ ಆಘಾತ. ಯಾಕಂದರೆ ಸಮಯ ಹನ್ನೊಂದು.
ಓ my goodness, ಹನ್ನೊಂದು ಗಂಟೆನಾ? ಇವತ್ತೂ ಆಫೀಸಿಗೆ ಹೋದ ಲೆಕ್ಕವೇ. ಇವಳನ್ನು ಮದುವೆ ಆಗಿದ್ದೇ ಆಗಿದ್ದು ಕೆಲಸವನ್ನೇ ಮರೆತು ಬಿಟ್ಟೆ ನಾನು. ಮದುವೆ ಆದ ನಂತರ ಒಂದು ದಿನವೂ ಕೆಲಸಕ್ಕೆ ಹೋಗಲಿಲ್ಲ. ಯಪ್ಪಾ, ಈ ತಲೆನೋವು ಬೇರೆ. ನಿನ್ನೆ ಇವಳ ಮೇಲಿನ ಕೋಪಕ್ಕೆ ಹೆಚ್ಚೇ ಕುಡಿದು ಬಿಟ್ಟೆ, ಅದಕ್ಕೆ ಹೀಗೆ ಎಂದು ತಲೆ ಹಿಡಿದು ಕುಳಿತವನು ಸರ್ ಕಾಫಿ ಎನ್ನುವ ದನಿಗೆ ತಲೆ ಎತ್ತಲು ಕಾಫಿ ಮತ್ತು ಜ್ಯೂಸ್ ಎರಡನ್ನೂ ಹಿಡಿದು ನಿಂತಿದ್ದಾಳೆ ಋತ್ವಿ. ಅವನು ಅವಳನ್ನೇ ನೋಡಿದರೂ ಇವಳು ತಗ್ಗಿಸಿದ ತಲೆ ಎತ್ತಲಿಲ್ಲ. ಮೊದಲು ಜ್ಯೂಸ್ ಕುಡಿದವನು ನಂತರ ಕಾಫಿ ಕಪ್ ಹಿಡಿದು ನಿಂತರೆ ಅವನ ಬೆಡ್ಶೀಟ್ ಮಡಚಿ ಬೆಡ್ ಕ್ಲೀನ್ ಮಾಡಿ ಕಸಗುಡಿಸುತ್ತಾಳೆ ಋತ್ವಿ. ಒಂದೇ ಒಂದು ಮಾತಿಲ್ಲ ಕತೆಯಿಲ್ಲ. ಅವಳ ಸಪ್ಪೆ ಮುಖ ನೋಡುತ್ತಾ ಕಾಫಿ ಕುಡಿದು ಇವನು ಕಪ್ ಚಾಚಿದರೆ ಮೌನವಾಗಿ ಕಪ್ ಪಡೆದು ಕೆಳಗೆ ಹೋಗುತ್ತಿದ್ದ ಹುಡುಗಿಯನ್ನು ತಡೆಯುವಂತೆ, ನಾನು ಸ್ನಾನ ಮುಗಿಸಿ ಬರುವ ಹೊತ್ತಿಗೆ ನನ್ನ ಬಟ್ಟೆ ರೆಡಿ ಇರಬೇಕು ಎನ್ನುವ ಆರ್ಡರ್ ಬಂದಿತ್ತು ಋಷ್ನ ಕಡೆಯಿಂದ. ಅದಕ್ಕೆ ಸುಮ್ಮನೆ ತಲೆಯಾಡಿಸಿ ಕೆಳಗೆ ಹೋದ ಋತ್ವಿ ಮತ್ತೆ ರೂಮಿಗೆ ಬರುವ ಹೊತ್ತಿಗೆ ಋಷ್ ಸ್ನಾನಕ್ಕೆ ಹೋಗಿದ್ದ. ಪಾಚಿ ಹಸಿರು ಬಣ್ಣದ ಕೋಟ್ ಪ್ಯಾಂಟ್ ಜೊತೆಗೆ ತಿಳಿ ಹಳದಿ ಬಣ್ಣದ ಶರ್ಟ್ ತೆಗೆದಿಟ್ಟು ಅವನ purse, phone, laptop bag, shoe, socks, kerchief ಇಷ್ಟನ್ನು ಜೋಡಿಸುವ ಹೊತ್ತಿಗೆ ಸ್ನಾನ ಮುಗಿಸಿ ಬರುತ್ತಾನೆ ಋಷ್. ಎಲ್ಲವನ್ನೂ ಅವನೆದುರು ಇಟ್ಟು ಇವಳು ಹಿಂದೆ ತಿರುಗುವ ಹೊತ್ತಿಗೆ ಐರನ್ ಆಗಿದ್ದ ಶರ್ಟ್ನ ಅವಳೆದುರೇ ಮುದ್ದೆ ಮಾಡಿ ಐರನ್ ಮಾಡಿಕೊಡು ಎನ್ನುತ್ತಾನೆ. ಒಡನೆಯೇ ಮೂಗಿನ ಹೊಳ್ಳೆಗಳನ್ನು ಅರಳಿಸಿದ ಋತ್ವಿ ಕಣ್ಣು ಮುಚ್ಚಿ ಕೋಪವನ್ನು ನಿಗ್ರಹಿಸಿಕೊಳ್ಳುತ್ತಾ ಅವನ ಶರ್ಟ್ ಐರನ್ ಮಾಡುವಾಗ ಕನ್ನಡಿಯಲ್ಲಿ ಅವಳನ್ನೇ ನೋಡುತ್ತಾ ತಲೆಬಾಚುವ ಋಷ್, ಮಾತೇ ಆಡ್ತಾ ಇಲ್ವಲ್ಲ ಇವಳು, ನಾನು ಬರೀ ಕೆಲಸ ಮಾಡು ಅಂದರೆ ಮಾತೇ ಬಿಟ್ಟಿದ್ದಾಳಲ್ಲ ಇವಳು ಎಂದು ಯೋಚಿಸುತ್ತಾ ನಿಲ್ಲಲು ಅವನ ಶರ್ಟ್ನ ಅವನೆದುರು ಇಟ್ಟು ಹೋಗುತ್ತಾಳೆ ಋತ್ವಿ. ರೆಡಿಯಾಗಿ ಕೆಳಗೆ ಬಂದವನು ಸಮಯ ನೋಡಿದಾಗ ಒಂದು ಗಂಟೆ. ಅವನು ಡೈನಿಂಗ್ ಟೇಬಲ್ ಬಳಿ ಬಂದಾಗ ಬೆಳಗಿನ ತಿಂಡಿನ ಅಥವಾ ಮಧ್ಯಾಹ್ನ ಊಟ ಬಡಿಸಲ ಸರ್ ಎಂದ ಋತ್ವಿ ಈಗಲೂ ಅವನನ್ನು ನೋಡದೆ ಹೋದಾಗ ಎರಡೂ ಬೇಕು ಎನ್ನುತ್ತಾ ಅವಳನ್ನೇ ನೋಡುತ್ತಾನೆ ಋಷ್. ಅಷ್ಟೊತ್ತಿಗೆ ಅವನ ಅಜ್ಜಿ, ತಾತ, ಅಮ್ಮ, ಆಗಷ್ಟೇ ಮನೆಗೆ ಬಂದ ವಾಮನ್ ಕೂಡ ಊಟಕ್ಕೆ ಕೂರುತ್ತಾರೆ. ಒಂದೆರಡು ತುತ್ತು ತಿಂದವನು ಎಂದಿನಂತೆ ಇವರೆಲ್ಲರ ಜೊತೆ ಕುಳಿತು ನಾನು ತಿನ್ನಲ್ಲ ಎಂದು ಗದರಿದಂತೆ ಹೇಳಿ ತನ್ನನ್ನು ಒಪ್ಪಿಸಲು ಓಲೈಸಲು ಋತ್ವಿ ಬರುತ್ತಾಳೆ ಎಂದುಕೊಂಡರೆ ಉಳಿದವರು ಸಹ ಹಾಗೇ ಯೋಚಿಸುತ್ತಾರೆ. ಆದರೆ ಋತ್ವಿ ಮಾತ್ರ ತನ್ನ ಪಾಡಿಗೆ ತಾನು ಸುಮ್ಮನೆ ನಿಲ್ಲುತ್ತಾಳೆ. ನನಗೆ ಊಟ ಬೇಡ ಅಂದೆ, ನೀವೇ ತಿನ್ನಿ ಎಂದು ಅಬ್ಬರಿಸುವವನ ನೋಟ ಪೂರ್ತಿ ಇದ್ದದ್ದು ಅವಳ ಮೇಲೆಯೇ. ಆದರೂ ಅವಳು ಮೌನಿ. ಅವಳು ತನ್ನನ್ನು ಓಲೈಸಲು ಬರುವುದಿಲ್ಲ ಎಂದರಿವಾದ ಕೂಡಲೇ ಊಟ ಬಿಟ್ಟು ಮೇಲೆದ್ದ ಋಷ್ಣ ಕಂಡು ಉಳಿದವರು ಕೂಡ ಎದ್ದು ನಿಲ್ಲಲು, ಮೊದಲು ನೀನೇ ಊಟ ಮಾಡು ಮಗ್ನೆ.
ನಾವು ಮತ್ತೆ ಊಟ ಮಾಡ್ತೀವಿ ಎನ್ನುತ್ತಾ ಸೋಫಾ ಕಡೆಗೆ ಹೋಗುವ ವಾಮನ್ರನ್ನೇ ಉಳಿದವರು ಅನುಸರಿಸುವಾಗ ಋತ್ವಿಗೆ ಬೇಸರವಾಗಿತ್ತು. ನಾನು ಏನಾದರೂ ಹೇಳಿದರೆ ಈ ಮೆಂಟಲ್ ಮಂಜನಿಗೆ ಹುಚ್ಚು ಕೆರಳಿ ಯಾರಿಗಾದರೂ ಕಚ್ಚೇ ಬಿಡ್ತಾನೆ ಎಂದುಕೊಂಡು ಸುಮ್ಮನಾದ ಹುಡುಗಿಯನ್ನು ಕಂಡು ಉಳಿದವರಿಗೆ ಸಣ್ಣ ಅನುಮಾನ ಕೂಡ ಬಂದಿತ್ತು. ತಮ್ಮ ಮನೆಯ ಮಹಾರಾಜ ಆ ಹುಡುಗಿಗೆ ಏನೋ ಮಾಡಿದ್ದಾನೆ, ಅದಕ್ಕೆ ಅವಳು ಇಷ್ಟು ಮೌನವಾಗಿರುವುದು ಎಂದುಕೊಂಡು ಅವರೆಲ್ಲರೂ ಸಹ ಸುಮ್ಮನಾಗುತ್ತಾರೆ. ಕಾಟಾಚಾರಕ್ಕೆ ನಾಲ್ಕು ತುತ್ತು ತಿಂದವನು, ಏನು ಗೊಂಬೆ ನಿಂತ ಹಾಗೆ ನಿಂತಿದೀಯಾ, ಹೋಗಿ ರೆಡಿಯಾಗಿ ಬಾ, ಆಫೀಸಿಗೆ ಹೋಗೋಣ, ಇನ್ಮೇಲೆ ನೀನು ಮೊದಲಿನಂತೆ ಆಫೀಸ್ಗೆ ಬರಬೇಕು ಎನ್ನುತ್ತಾನೆ ಋಷ್. ಅವನ ಮಾತಿಗೆ ಋತ್ವಿ ತಲೆಯಾಡಿಸಿ ಒಪ್ಪಿಗೆ ಕೊಡುವ ಮುನ್ನವೇ, ಮಗನೇ ಅವಳದಿನ್ನೂ ಹಸಿ ಮೈ, ಅಂದರೆ ಈಗಷ್ಟೇ ಮದುವೆ ಆದದ್ದು, ಅದಕ್ಕೆ ಈಗಲೇ ಕೆಲಸಕ್ಕೆ ಕರ್ಕೊಂಡು ಹೋಗಬೇಡ, ಇನ್ನೊಂದೆರಡು ದಿನ ಇಲ್ಲಿಯೇ ಇರಲಿ ಬಿಡು, ಈ ವಾರ ಕಳೆದ ನಂತರ ಎಂದು ರಾಗ ಎಳೆದು ತಮ್ಮ ಮಾತನ್ನು ನಿಲ್ಲಿಸುತ್ತಾರೆ ದಾಮಿನಿ. ಅವಳದ್ದು ಹಸಿಮೈ, ನಂದು ಒಣಗಿ ಬೆರಣೆಯಾಗಿದ್ಯಾ ಎಂದು ವ್ಯಂಗ್ಯವಾಗಿ ನುಡಿದರು. ಹೋಗಲಿ ಬಿಡು, ಇನ್ನೊಂದೆರಡು ದಿನ ಆಫೀಸ್ಗೆ ಬರೋದು ಬೇಡ, ನಾನು ಹೋಗ್ತೀನಿ, ನೀವೆಲ್ಲ ಒಟ್ಟಿಗೆ ಕೂತು ನುಂಗಿ, ನಾನಿನ್ನು ಬರೋದು ರಾತ್ರಿಗೆ, ಮತ್ತೆ ರಾತ್ರಿ ಊಟಕ್ಕೆ ನನಗೆ ನಾನ್ ವೆಜ್ ಬೇಕು ಎಂದು ಆರ್ಡರ್ ಮಾಡಿಯೇ ಹೋಗುತ್ತಾನೆ ಋಷ್. ಅವನು ಅತ್ತ ಹೋದ ಕೂಡಲೇ, ಮಗಳೇ ನಿನ್ನ ಗಂಡ ನಿನ್ನ ಜೊತೆ ಜಗಳ ಆಡಿದ್ದಾನಾ, ನೀನ್ಯಾಕೆ ಇಷ್ಟು ಸಪ್ಪೆ ಇದ್ದೀಯಾ ಎನ್ನುತ್ತಾ ತನ್ನನ್ನು ಸುತ್ತುವರೆದು ಪ್ರೀತಿಯಿಂದ ಕೇಳುತ್ತಿದ್ದ ಋಷ್ಣ ಪರಿವಾರ ಕಂಡು ಇವಳ ಮನಸ್ಸು ತುಂಬಿ ಬಂದಿತ್ತು. ಹ್ಞೂ, ಏನೋ ಸಣ್ಣ ವಿಷಯಕ್ಕೆ ನನಗೆ ಜೋರು ಮಾಡಿದರು ನನ್ನ ಗಂಡ, ಅದಕ್ಕೆ ಕೋಪ ಮಾಡಿಕೊಂಡು ಮಾತು ಬಿಟ್ಟು ಅವರನ್ನು ಆಟ ಆಡಿಸುತ್ತಿದ್ದೆ ಅಷ್ಟೇ, ಅಷ್ಟಕ್ಕೆ ಹೀಗೆಲ್ಲ ಆಡ್ತಾ ಇದ್ದಾರೆ, ನೀವೇನು ಬೇಸರ ಮಾಡಬೇಡಿ, ಒಂದೆರಡು ದಿನ ಅಷ್ಟೇ, ಮತ್ತೆ ಎಲ್ಲವೂ ಸರಿ ಹೋಗುತ್ತೆ ಎಂದು ಸಣ್ಣದಾಗಿ ನಕ್ಕು ತಾನೇ ಅವರನ್ನು ಸಮಾಧಾನ ಮಾಡುವ ಋತ್ವಿ ಅವರೆಲ್ಲರ ಜೊತೆ ಊಟ ಮುಗಿಸಿ ತಾನಿದ್ದ ಕ್ವಾರ್ಟರ್ಸ್ಗೆ ಹೋಗಿ ತನ್ನ ಬಟ್ಟೆಗಳನ್ನು ಮತ್ತು ಪಾತ್ರೆಗಳನ್ನು ತರುತ್ತಾಳೆ. ಹಾಗೆ ಎಲ್ಲ ಪಾತ್ರೆಗಳನ್ನು ನಿವಿಗೆ ಕೊಟ್ಟು ಅವಳು ಹೇಗಿದ್ದಾಳೆ, ಅವಳ ಅತ್ತೆ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾರಾ ಎಂದೆಲ್ಲ ವಿಚಾರಿಸಿಯೇ ಬರ್ತಾಳೆ. ಮತ್ತೆ ರಾತ್ರಿಯವರೆಗೂ ಎಲ್ಲರೊಂದಿಗೆ ಖುಷಿ ಖುಷಿಯಿಂದಲೇ ಕಾಲ ಕಳೆಯುತ್ತಾಳೆ. ಇಂದು ರಾತ್ರಿ ಹನ್ನೊಂದು ಗಂಟೆಗೆ ರಾಯರಾಗಮನ. ಋತ್ವಿ ಕೂಡ ನಿದ್ರೆ ಮಾಡಿರಲಿಲ್ಲ. ದಾಮಿನಿಯವರಿಂದ ಕಾದಂಬರಿ ಪುಸ್ತಕ ಪಡೆದು ಓದುತ್ತಾ ಕುಳಿತಿದ್ದಳು. ನೋ ಸೀರೆ, no bangles, no smile, no talk, ಥೂ ಏನೂ ಚಂದ ಇಲ್ಲ, ಲೈಫೇ ಚಂದ ಇಲ್ಲ ಎನ್ನುತ್ತಾ ತನ್ನ ಕೋಟ್, ಟೈ, ಶೂ ಎಲ್ಲವನ್ನು ಎಸೆದು ಡೈನಿಂಗ್ ಟೇಬಲ್ ಬಳಿ ಹೋಗುವ ಹುಡುಗ ಇಂದು ತೂರಾಡುತ್ತಿಲ್ಲ. ಆದರೂ ಅವನು ಕುಡಿದಿರುವುದು ಮಾತ್ರ ಸ್ಪಷ್ಟ. ಕೈ ತೊಳೆಯದೆ ನೇರವಾಗಿ ಊಟಕ್ಕೆ ಕುಳಿತವನೆದುರು ಋತ್ವಿ ಪುಟ್ಟ ಪಾತ್ರೆ ಇಟ್ಟು ನೀರಿಟ್ಟರೆ ಅರ್ಥವಾಗದೆ ಒಮ್ಮೆ ಅವಳನ್ನು ಮತ್ತೊಮ್ಮೆ ಪಾತ್ರೆಯನ್ನು ನೋಡುತ್ತಾ ಎಂದಿನಂತೆ ಕಣ್ಣನ್ನು ಪಿಳಿಪಿಳಿ ಮಾಡಿದವನು, ಯಾವಳೆ ಅವಳು ನನಗೆ ಇಷ್ಟು ದೊಡ್ಡ ಪಾತ್ರೆಯಲ್ಲಿ ಊಟ ಹಾಕೋಳು, ನಾನೇನು ಬಕಾಸುರನಾ ಎಂದರಚಿದರೆ.
ಅವನನ್ನೇ ಗುರಾಯಿಸಿ ನೋಡುವ ಋತ್ವಿ, ಈ ಹಂದಿ ಶೂ ಸಾಕ್ಸ್ ಮುಟ್ಟಿದ ಕೈಯಲ್ಲೇ ನುಂಗೋಕೆ ಕೂತಿದೆ ಅನ್ನೋದು ಕೂಡ ಗೊತ್ತಿಲ್ಲ ಇದಕ್ಕೆ ಎಂದು ಮನದಲ್ಲೇ ಬೈದು ತಾನೇ ಅವನ ಕೈ ಹಿಡಿದು ನೀರು ಹಾಕಿದರೆ, ಓ ಕೈ ತೊಳೆಯೋಕೆ ಇಟ್ಟಿದ್ದಾ, ಮತ್ತೆ ಬಾಯಿ ಬಿಟ್ಟು ಹೇಳೋಕೆ ಏನೇ ನಿಂಗೆ ಎನ್ನುವ ಋಷ್ಗೆ ಇವಳ ಉತ್ತರ ಮಾತ್ರ ಶೂನ್ಯವೇ. ಅವಳೇನೂ ಉತ್ತರಿಸದೆ ಹೋದಾಗ ಸುಮ್ಮನಾಗಿ ಊಟ ಮಾಡುವವನಿಗೆ ಮೊದಲ ತುತ್ತು ಬಾಯಿಗೆ ಇಟ್ಟ ಕೂಡಲೇ ತಿಳಿದು ಹೋಯಿತು ಇದು ಋತ್ವಿಯ ಕೈಯಡುಗೆ ಎಂದು. ಎರಡೆರಡು ಸಲ ಹಾಕಿಸಿಕೊಂಡು ಹೊಟ್ಟೆ ತುಂಬ ತಿಂದವನು ಕೈ ತೊಳೆದು, ನೀನು ಊಟ ಮಾಡಿದ್ಯಾ ಎಂದು ಮೃದುವಾಗಿ ಕೇಳಿದರೆ ಅವಳು ಉತ್ತರಿಸಲಿಲ್ಲ. ಮತ್ತೊಮ್ಮೆ ಅದೇ ಪ್ರಶ್ನೆ ಮಾಡಿದವನು ಮತ್ತೆ ಅವಳು ಉತ್ತರಿಸದೆ ಹೋದಾಗ ಕೋಪಗೊಂಡು ಡೈನಿಂಗ್ ಟೇಬಲ್ ಮೇಲಿದ್ದ ವಸ್ತುಗಳಿಗೆ ನೆಲದ ಗತಿ ಕಾಣಿಸಿ ನೇರವಾಗಿ ವಾಮನ್ರವರ ರೂಮಿನ ಬಾಗಿಲು ಬಡಿಯುತ್ತಾ, ಮಮ್ಮಿ ಆಚೆಗೆ ಬಾ ಎನ್ನುತ್ತಾನೆ. ನಿದ್ದೆ ಕಣ್ಣಿನಲ್ಲಿ ಆಚೆಗೆ ಬಂದ ತನ್ನ ತಾಯಿಗೆ, ಮಮ್ಮಿ ಅವಳು ಊಟ ಮಾಡಿದ್ಲಾ ಎಂದು ಕೇಳಲು, ಇಲ್ಲ ಮಗ್ನೆ, ನಿನ್ನ ಊಟದ ನಂತರ ಮಾಡ್ತೀನಿ ಅಂತ ಕಾಯ್ತಾ ಇದ್ಲು ಎನ್ನುತ್ತಾರೆ ದಾಮಿನಿ. ಹಾಗಾದರೆ ಮೊದಲು ಅವಳಿಗೆ ಊಟ ಮಾಡೋಕ್ಕೆ ಹೇಳು, ಇಲ್ಲಾಂದರೆ ಮನೆಯ ಹಾಲ್ನಲ್ಲಿರುವ ಯಾವ ವಸ್ತುಗಳಿಗೂ ಉಳಿಗಾಲವಿಲ್ಲ, ಎಲ್ಲಾನು ಚಿಂದಿ ಚಿಂದಿ ಮಾಡಿಬಿಡ್ತೀನಿ ಎನ್ನುತ್ತಾನೆ ಋಷ್. ಆಗ ದಾಮಿನಿಯವರ ಪೆಚ್ಚಾದ ನೋಟ ತನ್ನತ್ತ ತಿರುಗಿದ ಕೂಡಲೇ ಊಟ ಮಾಡ್ತೀನಿ ಎಂದು ಸನ್ನೆ ಮಾಡುತ್ತಾ ಊಟಕ್ಕೆ ಕೂರುತ್ತಾಳೆ ಋತ್ವಿ. ಅವಳು ಊಟಕ್ಕೆ ಕುಳಿತದ್ದು ಕಂಡರೂ ಅವಳಿಗೆ ಹೊಟ್ಟೆ ತುಂಬ ಊಟ ಬಡಿಸು ಮಮ್ಮಿ ಬಾ ಎನ್ನುವ ಋಷ್ ತನ್ನನ್ನೇ ನೋಡುವಾಗ, ಅಮ್ಮ ನೀವು ಹೋಗಿ, ನಾನು ಊಟ ಮಾಡ್ತೀನಿ ಎನ್ನುತ್ತಾಳೆ ಋತ್ವಿ. ಮತ್ತೆ ಪೆಚ್ಚಾಗಿ ತನ್ನನ್ನು ನೋಡುವ ತಾಯಿಗೆ, ಹ್ಞೂ ಹೋಗಿ ಮಲಗು, ಉಳಿದವರೆಲ್ಲ ನಿದ್ರೇನಾ? ಮೊದಲೆಲ್ಲ ನಾನು ಬರೋವರೆಗೂ ಎಲ್ಲರೂ ಎಚ್ಚರ ಇರ್ತಾಯಿದ್ರು, ಈಗ ನನ್ನ ಹೆಂಡತಿ ಒಬ್ಬಳೇ ಕಾಯಬೇಕು ಅಲ್ವಾ? ಕಲಿಸ್ತೀನಿ, ಎಲ್ಲರಿಗೂ ಸರಿಯಾಗೇ ಪಾಠ ಕಲಿಸ್ತೀನಿ ಎನ್ನುತ್ತಾ ತನ್ನ ರೂಮಿಗೆ ಹೋಗುತ್ತಾನೆ ಋಷ್. ನೀವು ಹೋಗಿ ಮಲಗಿ, ನಾನು ಊಟ ಮಾಡಿ ಹೋಗ್ತೀನಿ ಎನ್ನುವ ಋತ್ವಿ ದಾಮಿನಿಯವರನ್ನು ಕಳುಹಿಸಿ ತಾನು ಊಟ ಮಾಡಿ ರೂಮಿಗೆ ಹೋಗುತ್ತಾಳೆ. ನಿನ್ನೆಯ ಹಾಗೆ ಇವತ್ತೇನು ಅವನು ಅವಳಿಗೆ ದಿಂಬು ಬೆಡ್ಶೀಟ್ ಕೊಡಲಿಲ್ಲ. ಅವಳು ಬರುವುದನ್ನೇ ಕಾಯುತ್ತಾ ಸುಮ್ಮನೆ ಕುಳಿತಿದ್ದ. ಆದರೆ ಅವಳು ರೂಮಿಗೆ ಬಂದು ಬಾಗಿಲು ಹಾಕಿಯೂ ಬೋಲ್ಟ್ ಹಾಕದೆ ಸೀದಾ ಬಾಲ್ಕನಿಗೆ ಹೋಗುತ್ತಾಳೆ. ಅವನಿನ್ನೂ ಅವಳನ್ನು ನೋಡುತ್ತಲೇ ಬಾಕಿ. ಈಗ ಬರ್ತಾಳೆ, ಈಗ ಬರ್ತಾಳೆ ಎಂದು ಋಷ್ ಗಂಟೆಗಟ್ಟಲೆ ಕಾಯುತ್ತಾ ಕುಳಿತರೆ ಋತ್ವಿ ಅಲ್ಲಿ ನಿದ್ರೆ. ಬಾಲ್ಕನಿಯ ಪರದೆ ಸರಿಸಿ ಅವಳು ಮಲಗಿರುವುದನ್ನು ಕಂಡು, ಎಷ್ಟು ದುರಹಂಕಾರ ನೋಡು ಈ ಬಿಳಿ ಹೆಗ್ಗಣಕ್ಕೆ, ನಾನೇನು ಹೋಗು ಅಂತ ಹೇಳಿದ್ನಾ, ಒಂಟಿ ಪಿಶಾಚಿ ಹೆಂಗೆ ಮಲಗಿದೆ ನೋಡು, ಲೇ ಇವಳೇ ಬರ್ತಾ ಬರ್ತಾ ನಿಂದು ಅತಿಯಾಗ್ತಾ ಇದೆ ಕಣೆ, ಬಾರೆ ಒಟ್ಟಿಗೆ ಮಲಗೋಣ ಎನ್ನುತ್ತಾ ತಾನೇ ಒಬ್ಬನೇ ಮಲಗುತ್ತಾನೆ ಋಷ್. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಮತ್ತು ಸಂಚಿಕೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಯಾರ್ಯಾರು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಕತೆ ಕೇಳ್ತಾ ಇದ್ದೀರೋ ಅವರೆಲ್ಲ ಒಮ್ಮೆ ಸಬ್ಸ್ಕ್ರೈಬ್ ಆಗಿ ಕತೆ ಕೇಳಿ. ಧನ್ಯವಾದಗಳು.